ಫ್ರೆಂಡ್ಸ್, ಇಲ್ಲಿ ನೋಡಿ, ನಾವು ನಮ್ಮ ಜೀವನ್ದಾನ್ ಗ್ರೂಪಲ್ಲಿ ಸುಕನ್ಯಾ ರಾಶಿ ಯೋಜನೆಯ ಒಂದು ತಂದೆ ತಾಯಿಯ ಫ್ಯಾಮಿಲಿ ವೆರಿಫಿಕೇಷನ್ ಯಾವ ಥರ ಮಾಡಬೇಕಂತ ಇಲ್ಲಿ ನಿಮಗೆ ಈ ವಿಡಿಯೋದ ಮುಖಾಂತರ ತೋರಿಸ್ತಾ ಇದ್ದೀನಿ. ಗೂಗಲಲ್ಲಿ ಹೋಗ್ಬಿಟ್ಟು ನಿಮ್ಮ ಜೀವನ್ದಾನ್ ಐಡಿಯನ್ನು ಲಾಗಿನ್ ಮಾಡಿ. ಸೊ ಫ್ರೆಂಡ್ಸ್, ಇವಾಗ ಇದು ಐಡಿ ಇಲ್ಲಿ ಓಪನ್ ಆಗಿದೆ. ಅದಾದ ನಂತರ ಇಲ್ಲಿ 3 ಲೈನ್ಸ್ ಇದೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಸುಕನ್ಯಾ ಅಂತ ಇದೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡಿ. ಅದರ ಕೆಳಗಡೆ ಬಂದುಬಿಟ್ಟು ಸುಕನ್ಯಾ ರಾಶಿ ಅಂತ ಇದೆ ನೋಡಿ, ರಿಕ್ವೆಸ್ಟು, ಅದರ ಮೇಲೆ ಕ್ಲಿಕ್ ಮಾಡಿ. ಅದರ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ನೀವು JDGP ಅದು ಎಲ್ಲ ಆ್ಯಕ್ಟಿವ್ ಮಾಡ್ಕೊಂಡಿರ್ತೀರ, ಆ ನಂಬರನ್ನು ಇಲ್ಲಿ ಹಾಕಿರ್ತೀರ. ಇಲ್ಲಿ ಬಂದುಬಿಟ್ಟು ಇಲ್ಲಿ ನೋಡಿ ಟೈಪ್ ಅಂತ ಇದೆ ಅಲ್ಲ, ಇಲ್ಲಿ ನೀವು ಯಾರ್ಯಾರ್ದನ್ನು ಫ್ಯಾಮಿಲಿ ವೆರಿಫಿಕೇಷನ್ ಮಾಡ್ತಾಯಿದ್ದೀರಾ ಅಂತ ಫಾದರ್ ಆ್ಯಂಡ್ ಮದರ್, ಫಾದರ್ ಅಂತ ಟೈಪ್ ಮಾಡಿ. ಆಮೇಲೆ ಇದು ಮದರ್ ಅಂತ ಟೈಪ್ ಮಾಡಿ. ಕ್ರಿಯೇಟ್ ಡೀಟೇಲ್ಸಲ್ಲಿ ಅವರ ಫುಲ್ ನೇಮನ್ನು ಹಾಕಿ, ಏನಿದೆಯೋ ಅದನ್ನು.
ಈ ಥರ ಹಾಕಿಬಿಟ್ಟು ಇಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ನಾವು ಆಲ್ರೆಡಿ ಇದನ್ನು ಸಬ್ಮಿಟ್ ಮಾಡಿದ್ದೇವೆ. ಸೊ ಇಲ್ಲಿ ನೋಡಿ, ಸಬ್ಮಿಟ್ ಮಾಡಿದ ತಕ್ಷಣ ಇಲ್ಲಿ ಕೆಳಗಡೆ ಬರುತ್ತೆ ರಿಕ್ವೆಸ್ಟಲ್ಲಿ ಜನ್ಮ ಪ್ರಮಾಣ ಪತ್ರ. ಇಲ್ಲಿ ನೀವು ಮಾಡಿದ ತಕ್ಷಣ ಅನ್ಅಪ್ರೂವ್ಡ್ ಅಂತ ಬರುತ್ತೆ. ಮಾಡಿದ ಒಂದು 24 ಗಂಟೆ ನಂತರ ಇಲ್ಲಿ ಅಪ್ರೂವ್ಡ್ ಅಂತ ಬರುತ್ತೆ. ಸೊ ಇಲ್ಲಿ ನೋಡಿ, ಫ್ಯಾಮಿಲಿ ಡೀಟೇಲ್ ಕೂಡ ಇಲ್ಲಿ ಶೋ ಆಗುತ್ತೆ. ಸೊ ಈ ಥರ ಸುಕನ್ಯಾ ರಾಶಿಯ ಒಂದು ಫ್ಯಾಮಿಲಿ ವೆರಿಫಿಕೇಷನ್ ಈ ಥರ ಮಾಡಬೇಕು.